ಅದಕ್ಕ ಕೂಡಿರ್ತಕ್ಕಂತಹ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಸಿದ್ದಪ್ಪನ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳ್ಯಾರ.
ಹಾ ಹಾ. ಏನಾಗಿದೆ ಬಸವಣ್ಣ? ಏನ್ ಹೇಳ್ಯಾರ ಜ್ಞಾನಿಗಳ ಮಾತಿನಾಗ ಒಂದು ಮಾತ.
ಘನ ವಚನ ಸಂಪರ್ಕಾತ ಸ್ವಲೋಪಿ ಗೌರಮ್ಮ ಪುಷ್ಪ ಮಾಲನ ಸಂಜ್ಞೆನ ಸರಿಸಿದ್ದಾರೆ ಅಂತ ಸಂಸ್ಕೃತದೊಳಗೆ ಹೇಳ್ಯಾರ.
ಹಿಂಗಂದ್ರೆ ಇವರಿಗೆ ತಿಳಿದು ಬದನೆಕಾಯಿ ತುಂಬ.
ಹೌದಲ್ಲ?
ಹೌದೌದು
ಯಾಕಪ್ಪ ಅಂತ ಕೇಳಿದ ಅರಿವಿನ ಜನ್ಮಕ್ಕ ಬಂದ ಅರಿವು ಹಿಡಿದು ನಡಿಬೇಕತ್ತ.
ಹೌದು.
ಈ ಮಾನವ ಜನ್ಮಕ್ಕಂತ ಭಗವಂತ ಹ್ಯಾಂಗ ಕೊಟ್ಟಾನಪ್ಪ ಅಂತಂದ್ರ ಎಲ್ಲಾ ಜೀವರಾಶಿಗಳಿಗೆ ಯಾಕಪ್ಪ ಅಂತ ಕೇಳಿದ ಅರಿವಿಲ್ಲ, ಜ್ಞಾನ ಇಲ್ಲ.
ಹೆಂಗ್ ಕೊಟ್ಟಾನು? ಹಾ. ಇಲ್ಲ ಇಲ್ಲ. ಹಾ ಹಾ.
ಆದ್ರ ಜ್ಞಾನ ಇರ್ತಕ್ಕಂತ ಜನ್ಮ ಯಾವ್ದಪ್ಪ ಅಂತ ಕೇಳಿದ್ರೆ ಈ ಮಾನವ ಜನ್ಮಕ್ಕೆ ಕೊಟ್ಟಾನ.
ಹೌದು
ಯಾವ್ದು ಉಣಬೇಕು, ಯಾವ್ದು ತಿನ್ನಬೇಕು, ಯಾವ್ದು ಹಿಡಿಬೇಕು, ಯಾವ್ದು ಹಿಡಿಬಾರ್ದು, ಯಾವ್ದು ಒಳ್ಳೇದೈತಿ, ಯಾವ್ದು ಕೆಟ್ಟದೈತಿ ಅಂತಕ್ಕಂಥದ.
ಹೌದು. ಯಾವ್ದು ಸತ್ಯ ಐತಿ, ಯಾವ್ದು ಮಿಥ್ಯ ಐತಿ.
ಹೌದಲ್ಲ?
ಹೌದಾ?
ಅದನ್ನೆಲ್ಲಾ ಏನಪ್ಪಾ ಅಂತ ಕೇಳಿದ್ರೆ ನೋಡುವಂತ ಜ್ಞಾನವನ್ನ ಭಗವಂತ ಮನುಷ್ಯನಿಗೆ ಕೊಟ್ಟಾನ.
ಕೊಟ್ಟಾನ.
ಹೌದಲ್ಲ?
ಹಾ.
ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ವಿಷಯ ತಂದ ಎಲ್ಲಿಗಿಟ್ಟಾರು, ಏನೇನೋ ಮಾತಾಡ್ಲಕತ್ತಾರು.
ಏನ್ ಮಾಡ್ಯಾರು? ಏನೇನ್ ರಟ್ರ ಹಿಡಿಸಿ ಹೋಗ್ಯಾರು?
ಒಂದ್ ಮಾತು ಹೇಳಿದ್ರ ಅವರು, ನಮ್ಮ ಒಳಗೊಂದು ಮಿಷನ್ ಐತಿ ಅಂತ ಅಂದ್ರು.
ಏನಂತ? ಹಾ ಹಾ.
ಅವಾಗ ಒಂದು ಮಾತು ಹೇಳೋಗಿದ್ದೇನ, ಬ್ರಹ್ಮದೇವರಾಗಿರ್ತಕ್ಕಂಥವ ಜರ ಅಂತಕ್ಕಂಥ ಚೀಲ ಅದೇ ನಿನ್ನ ಮಿಷನ್ನ.
ಏನಂತ? ಹಾ ಹಾ.
ಮೊಟ್ಟ ಮೊದಲು ಬ್ರಹ್ಮದೇವ ಆಗಿರ್ತಕ್ಕಂಥವ ನಿನಗೆ ಹೆಣ್ಮಕ್ಳಿಗೆ ಏನಂದ್ರ ದಾನ ಮಾಡ್ಯಾನ.
ಮಾಡ್ಯಾನ.
ದಾನ ಮಾಡ್ಯಾನ ಅಂದ್ರೆ ಒಮ್ಮೆ ಕೊಟ್ರ ಹೊಳ್ಳಿ ಇಸ್ಕೊಳಕ್ ಯಾವ್ದು ಬರೋದಿಲ್ಲ ನೋಡು, ಅದಕ್ಕೆ ದಾನ ಅಂತೇಳಿ ಕರೀತಾರು.
ಕರಿತಾರು.
ನಿನ್ನ ಒಳಗಿರ್ತಕ್ಕಂಥ ಜರ ಅಂತಕ್ಕಂಥ ಚೀಲವನ್ನು ಕೊಟ್ಟವ್ ನಮ್ಮಪ್ಪ ಅಂತ ಹೇಳಿನ.
ಹೌದಾ?
ಅದಕ್ಕೆ ನಮ್ಮ ಸರ್ಜೋಡಿ ಕಲಾವಂತರು ಹೇಳ್ತಾರು, ಏನಂತಾರ ಗೊತ್ತನ?
ಏನಂತ? ಹಾ ಹಾ.
ಏ ಆ ಚೀಲವನ್ನ ನಿಮ್ ಗಂಡ ಮಕ್ಕಳಿಗೆ ಯಾರಿಗೂ ಇಟ್ಕೊಳಕ್ ಆಗ್ಲಿಲ್ಲ, ಅದಕ್ಕೆ ನಿಮ್ಮಪ್ಪ ಆಗಿರ್ತಕ್ಕಂಥವ ನಮ್ಮ ಅವ್ವಾಗ ಚೀಲ ಕೊಟ್ಟ.
ಹಾ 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 ಹಾ.
ಈ ಭೂಮಿ ತೂಕದ ಚೀಲವನ್ನ ಹೊತ್ಕೊಂಡಕ್ಕೆ ನಮ್ಮ ಅವ್ವ ಹೆಚ್ಚದಲ್ಲ ಅಂತ ಹೇಳ್ತಾರ ಅವ್ರು.
ಹೌದೌದೌದೌದು.
ಹೌದಲ್ಲ?
ಹಾ.
ನಾ ನಿಮ್ಗೊಂದು ಮಾತು ಹೇಳ್ತಾನೆ ಕೇಳ್ರಿ.
ಏನಂತ?
ಹೊಳ ಮಳವನ್ನ ಮಾತು ಹೇಳ್ತೀರಿ ನೀವ.
ಏನಂತ ಹೇಳ್ಯಾರು?
ಏ ಇವತ್ತು ನೋಡು, ಎಲ್ಲಾ ಯಾಕಂತ ಕೇಳಿದ್ರೆ ಹೆಣ್ಮಗಳಾಗಿರ್ತಕ್ಕ ಗಂಡನ ಮನೆಗೆ ಯಾಕೆ ಬರ್ಬೇಕು, ಯಾಕೆ ಬರ್ಬೇಕಂದಕ್ಕೆ ಏನಂದ್ರ ಅವರು ಅದಕ್ಕ ಬಂದಾರತ್ತ.
ಹಾ. ಯಾಕೆ ಬರ್ಬೇಕು? ಅದು ನೋಡಿ ಬರ್ತಾರತ್ತವ್ರು. ಹಾ. ಎದಕ್ಕ?
ಅದಕ್ಕ ಅವರು ಕೌಶನಾಗಿಟ್ಟೆ ಮಾತಾಡ್ತಾರ.
ಎದಕ್ಕ?
ಯಾಕೆ ಬಂದ್ರ ಅಂದ್ಕೊಣ ಅದಕ್ಕ.
ಅದಕ್ಕ?
ಹೌದಿಲ್ಲ?
ಎದಕ್ಕ?
ನಾ ಕೇಳ್ತಾನ ನಿಮ್ಮನ್ನ, ಈಗ ಕೇಳ್ರಿ ನೋಡ, ನಮ್ಮ ಅಪ್ಪನ ಮನೆಯಾಗ ಹುಡ್ತೀವು, ನಮ್ಮ ಅಪ್ಪನ ಆಸ್ತಿಕನೇ ದತ್ತಕರಾಕ್ತಿವು, ನಮ್ಮ ಅಪ್ಪನ ಆಸ್ತಿನೇ ಉಣ್ತೀವು, ನಮ್ಮ ಅಪ್ಪನ ಆಸ್ತಿನೇ ಹಿಡ್ಕೋತೀವು.
ಹಾ ಹಾ. ಹೌದು ಹೌದು.
ಹೌದಲ್ಲ?
ಹಾ.
ಹುಟ್ಟಿದಾಗ ನಮ್ಮ ಹೆಸರು ಏನಿರ್ತದ, ನಮ್ಮ ಸಾಯೋ ತನಕ ನಮ್ಮ ಹೆಸರು ಅದೇ ಇರ್ತದ.
ಏನಂತ? ಹೌದೌದೌದು.
ನಿಮ್ಮದು ಹಂಗಲ್ಲ.
ಮತ್ತೆ ಹೆಂಗ?
ಹೌದಲ್ಲ?
ಹಾ.
ನೀವು ಹುಟ್ಟಿದ ಮನೆಯಾಗ ಇರ್ತೀರಿ, ಹೊಳ್ಳಿ ಹದಿನೆಂಟು ವರ್ಷ ತನಕ ಅಪ್ಪನ ಹೆಸರು ಹೇಳುದು.
ಹಾ. ಏನ್ ಮಾಡ್ತಾರು? ಹಾ.
ಅಲ್ಲಿ ಬಿಟ್ಟಂದ್ರ ಆಧಾರ್ ಕಾರ್ಡ್ ಚೇಂಜ್ ಆಗ್ಬೇಕು, ಸುಲ್ತಾನ್ಪುರಕ್ಕೆ ಬಂದ ಆಗಬೇಕ.
ಬಾ ಚೇಂಜ್ ಆಗಬೇಕಲ್ಲ. ಹಾ.
ಹೊಳ್ಳಿ ಅಲ್ಲಿ ಯಾರ ಹೆಸರು ಕೊಂಡಿರ್ಬೇಕು,
ಲಕ್ಕವ್ವ ಬಸವರಾಜ್ ರಕ್ಷಿ.
ಹಿಂಗ ಆಗ್ಬೇಕ.
ಹೌದಾ?
ಹೌದಲ್ಲ?
ಹಾ.
ಯಾಕಂದ್ರ ಇವತ್ತು ಹೆಂಗಪ್ಪ ಅಂತ ಕೇಳಿದ್ರೆ ನಮ್ಮ ಅಡ್ರೆಸ್ ನಿಮಗ್ ಬರ್ಲೇಬೇಕ.
ಹೌದೌದು. ಬರ್ಲೇಬೇಕಲ್ಲ.
ಇಲ್ಲಿ ಕೊಟ್ಟದೊಂದು ಹೆಸರ, ಹೊಳ್ಳಿ ಏನಪ್ಪಾ ಅಂತ ಕೇಳಿದ್ರೆ ಹುಟ್ಟಿದ ಊರ್ದಾಗ ಒಂದು ಹೆಸರ.
ಹಾ. ಹಾ. ಹೆಸರ.
ಹೌದಲ್ಲ?
ಹಾ.
ಆದ್ರ ನಾವು ಗಂಡ ಮಕ್ಕಳು ಹಂಗ ಅಲ್ಲ.
ಹಾ ಹಾ.
ಒಂದು ಮಾತು ಹೇಳಕತ್ತೀನಿ, ನಮಗ ಧೈರ್ಯ ಭಾಳ ಐತಿ, ಅದಕ್ಕಾಗಿ ನಾವು ಆ ಒಂದು ಊರು ಬಿಟ್ಟು ಒಂದು ಊರಿಗೆ ಜೀವನ ಮಾಡ್ಲಕ್ ಬರ್ತವು.
ಏನಂತ? ಹಾ. ಓ, ಒಬ್ಬಕ್ಕೆ ಬಂದಾಳ ತಾಕಿ.
ಒಬ್ಬರೇ ಬಂದಾಗ ಮತ್ತೆ ಎಲ್ಲಾರು ಕರ್ಕೊಂಬರೋಕ್ ಮಾಡಿದ್ದೇನು?
ಅವ್ವ.
ಹಂಗಲ್ಲ, ಹಣ್ಣು ಹಾಕಾಕ ಐದು ಮಂದಿ, ಹೌದಿಲ್ಲ?
ಹಾ. ಹಾ. ಹೌದ.
ಗಟ್ಟಿ ಮಾಡಾಕ ಒಂದ ಹದಿನೈದು ಮಂದಿ, ಮದುವೆ ಅಂದ್ರದಾಗ ಒಂದ್ ಸಾವಿರ ಮಂದಿ ಕರ್ಕೊಂಡ್ ಬಂದಿರ್ತಿ.
ಹಾ. ಹಾ.
ನಡಿಲಾಕ್ ಬರ್ಬೇಕಾದ್ರೆ ಒಬ್ಬಕ್ಕೆ ಬರ್ಬೇಕು.
ಒಬ್ಬಕ್ಕೆ ಬರ್ಬೇಕಲ್ಲ.
ಮತ್ ಮದುವೆಗೆ ಬಂದವ್ರೆಲ್ಲ ಕರ್ಕೊಂಡ್ ಬರ್ಬೇಕು ಮಾಡಿದ್ದಿ ಹಂಗಂತ?
ಹೌದ, ಆಯ್ತು.
ಹೌದಲ್ಲ? ಎಲ್ಲಾರು ಕರ್ಕೊಂಡ್ ಬರಾಕ್ ಬರೋದಿಲ್ಲ.
ಹೌದೌದು.
ಯಾರು ಲಗ್ನ ಆಗಿರ್ತಾರ ಆಕೆ ಒಬ್ಬಕ್ಕೆ ಬರ್ಬೇಕಾಕತಿ.
ಬರ್ಬೇಕಲ್ಲ.
ಇಲ್ಲಿ ಬಂದ ಬಳಕ ಹೆಣ್ಮಗಳು ನೋಡ್ರಿ, ಅತ್ತಿ ಬೈದ್ರು ಬೈಸ್ಕೋಬೇಕ, ಮಾವು ಬೈದ್ರು ಬೈಸ್ಕೋಬೇಕ, ಬಾವು ಬೈದ್ರು ಬೈಸ್ಕೋಬೇಕ, ನೆಗ್ಯಾನ ಮಕ್ಕಳು ಅಂದ್ರ ಅನ್ಸ್ಕೋಬೇಕ, ಗಂಡ ಬಡದ್ರ ಬಡಸ್ಕೋಬೇಕ, ಗಂಡ ಅಂದದ್ ಅನ್ಸ್ಕೋಬೇಕ.
ಹಾ. ಹಾ. ಬೇಸ್ಕೋಬೇಕಲ್ಲ. ಹಾ. ಬೇಸ್ಕೋಬೇಕಲ್ಲ. ಹಾ. ಹಾ, ಗಂಡ ಹೇಳ್ದಂಗೆ ಕೇಳ್ಬೇಕ.
ಹೌದಿಲ್ಲ?
ಕುಂಡ್ರ ಅಂದ್ರ ಕುಂದ್ರಬೇಕು, ಹೇಳಂದ್ರ ಹೇಳ್ಬೇಕು, ಹೋಗಂದಲ್ಲಿ ಹೋಗ್ಬೇಕು, ಬಾ ಅಂದಲ್ಲಿ ಬರ್ಬೇಕ.
ಇದು ಹೆಣ್ಣು ಮಗಳ ಪರಿಸ್ಥಿತಿ ಇದು.
ಏನೋ ತಪ್ಪು ಮಾಡ್ರಿ ಯಾರು ದುಬ್ಬದಾಗ ಗುಂಬ್ರು ಚಪಾತಿನ ಮಾಡ್ಬೇಕು, ಮತ್ ಹಣಮಾಪಣ ಮಾಡಿ.
ಹೌದಿಲ್ಲ?
ಹಾ.
ಇದು ಹೆಣ್ಮಕ್ಳ ಧರ್ಮ ಐತಿ.
ಹೌದಾ?
ಆಚೆ ಕಡೆ ಸರ್ಜೋಡ ಕಲಾವಂತರ ಒಂದು ಮಾತು ನಾ ಕೇಳ್ತಾನ.
ಏನ್ ಕೇಳಂದಿ?
ಕ್ರತಾಯುಗದೊಳಗ ಬ್ರಹ್ಮದೇವ ಆಗಿರ್ತಕ್ಕಂಥವ ಇಡೀ ಗಂಡ ಮಕ್ಕಳಿಗೆಲ್ಲ ಸ್ವತಂತ್ರ ಕೊಟ್ಟು ಬಿಟ್ಟನು.
ಏನಂತ ಕೊಟ್ಟಾನು?
ಸ್ವತಂತ್ರ ಕೊಟ್ಟಾನ.
ಹಾ ಹಾ.
ಸ್ವತಂತ್ರ ಏನ ಅಂದ್ರೆ ಏನ, ಯಾವಾಗ ಹೋಗ್ತಿ ಹೋಗು, ಯಾವಾಗ ಬರ್ತಿ ಬಾ, ಎಲ್ಲಿ ಹೋಗ್ತಿ ಹೋಗು, ಎಲ್ಲಿ ಬರ್ತಿ ಬಾ, ಕೇಳವ್ರಿಲ್ಲ.
ಹಾ. ಹಾ.
ಹೌದಲ್ಲ?
ಸ್ವತಂತ್ರ.
ಅದೇ ಒಬ್ಬಕ್ಕೆ ಹೆಣ್ಮಗಳ ಮುಂಜಾನೆ ಆರು ಗಂಟೆಗೆ ಹೋಗಿ ಹೊತ್ತು ಮುಣುಗೂರು ಒಳಗ ಸಂಜೆ ಆರು ಗಂಟೆ ಕಂಡ್ರಾಗ ಹೊಚ್ಚಲ್ದ ಒಳಗ ಕಾಲಿರ್ಬೇಕು ಹೆಣ್ಮಗಳದು.
ಹಾ. ಹೋಗಿ ಹಾ ಹಾ. ಇರ್ಬೇಕಲ್ಲ ಮನ್ಯಾಗ.
ಜರಾ ಕಡ್ತ ಆರು ಗಂಟೆಗೆ ಬರ್ಲಾರ್ದೆ ರಾತ್ರಿ ಹತ್ತ ಹನ್ನೊಂದಕ್ಕೆ ಬಂದಿ ಅಂದ್ರ
ಹಾ. ಏ ತಂಗಿ, ಏನ ತಕ ಎಲ್ಲಿಗಿದ್ದೆ?
ಇವ್ ಹೆಸರ ಯಾರಿಗೆ ಬರ್ತಾವ ಅಂದ್ರ ಒಬ್ಬರು ಹೆಣ್ಮಕ್ಳಿಗೆ ಬರ್ತಾವ. ನಾನ್ ನಿನ್ನ ಕೇಳ್ತಾನೆ ಇಲ್ಲಿ, ಗಂಡ ಬೈದ್ರು ಬೇಸ್ಕೋಬೇಕು, ಮಾವು ಬೈದ್ರು ಬೇಸ್ಕೋಬೇಕು, ಅತ್ತೆ ಬೈದ್ರು ಬೇಸ್ಕೋಬೇಕು, ನೆಗ್ಯಾನಿ ಮಕ್ಕಳ ಕಷ್ಟ ಕೊಟ್ಟರು ಅನುಭವಿಸ್ಬೇಕು.
ಆಕಿಗ ಯಾರು ಕೇಳಂದಿ? ಹಾ. ಅನುಭವಿಸ್ಬೇಕಲ್ಲ.
ಇದು ಹೆಣ್ಣು ಮಕ್ಕಳದ ಗಂಡನ ಮನೆಯೊಳಗಿರ್ತಕ್ಕಂಥ ಪರಿಸ್ಥಿತಿ.
ಹೌದೌದು.
ಹೌದಲ್ಲ?
ಹಾ.
ಒಬ್ಬಾಕಿ ಹೆಣ್ಣು ಮಗಳ ಗಂಡನ ಮನೆಗೆ ಬಂದು ಎಟ್ಟ ಆಳಾಗಿ ದುಡಿಬೇಕಾರ ಹಿಂದಿನ ಜಲಮದಾಗ ಹೆಣ್ಣು ಮಗಳು ಯಾವ ತಪ್ಪು ಮಾಡಿದ್ರ ಫಲದಿಂದ ಈಗ ಸದ್ಯಕ್ಕ ಗಂಡನ ಮನ್ಯಾಗ ಎಟ್ಟು ಕಷ್ಟ ಪಡಕತ್ತಾಳು.
ಒಬ್ಬಕ್ಕಿ ಹಾ ಹಾ. ಹಾ. ಹೌದಾ?
ಒಟ್ಟ ನನ್ನ ಜೋಡೆ ಇಲ್ಲಂದ್ರೆ ಎಂಟು ಕಾರ್ಯಕ್ರಮ ಅದಾವ ನೀನು.
ಹಾ.
ಹೌದಲ್ಲ?
ಹಾ.
ಎಂಟು ಕಾರ್ಯಕ್ರಮ ಮುಗಿರೊಳಗ ಇದಕ್ಕೆ ಉತ್ತರ ಕೊಟ್ಟು ಹೋಗ.
ಹೌದಾ?
ಇವತ್ತು ಒಂದ ದಿವಸ ಅಲ್ಲ, ಒಂದ ದಿವಸ ಅಲ್ಲ, ಎಂಟ್ ಯಾಕಂದ್ರೆ ಮುಂದಿನ ತಿಂಗಳ ಹತ್ತನೇ ತಾರೀಕು ಮಟ್ಟ ನನಗ ನಿನ್ನ ಕಾರ್ಯಕ್ರಮ ಅದಾವ.
ಹಾ. ಹಾ. ಕುಸ್ತಿ.
ಕುಸ್ತಿ ಎಂತ ಕುಸ್ತಿ ಮತ್ತ ಅವೇ ಆಗ್ಬೇಕ.
ಹಾ. ಜ್ಞಾನದ ಕುಸ್ತಿ. ಹಾ.
ಹೌದಲ್ಲ?
ಮತ್ ನೀವು ಕಾಮಾನ ಮಾಸ್ತರ್ ಬಂದ ಹಿಂಗ ಅಡಿಗಾಡ್ಸಿ ಗೊತ್ತ.
ಎಟ್ಟ ಎಲ್ಲ ಇವತ್ತು ನೀ ಕಷ್ಟ ಪಡ್ಬೇಕಾರ ಒಂದ್ ಗಂಡನ ಮನೆಗೆ ಬಂದ ಅನುಭವಿಸ್ಬೇಕಾರ, ಹಿಂದಲ್ಲಿ ಏನ್ ಪಾಪ ಮಾಡಿದ್ದೆ ಅಂತಾದ ಈಗ ಅನುಭವಿಸ್ಬೇಕಾರ.
ಹೌದಾ? ಹೌದಾ?
ಯಾವ ಜಲಮಿತ್ತ ಯಾವ ಅವತಾರ ಇತ್ತ, ಯಾರಿಗೇನು ಸುಳ್ಳು ಹೇಳಿದ್ದೋ, ಯಾರ್ದೇನು ತುಡುಗು ಮಾಡಿದ್ದೋ,
ಹಾ. ಹಾ, ಯಾರಿಗೇನು ಹಂಗಾರ ಅಂದಿದ್ದು,
ಯಾರೇನು ಬೈದಿದ್ದೋ, ಯಾರಿಗೇನು ಬಡ್ದಿದ್ದೋ, ಏನ್ ತಪ್ಪು ಮಾಡಿದ್ದಿ,
ಯಾರ ಮನ್ಯಾಗ ಏನು ಊಟ ಬಂದಿದ್ದು, ಹಂಗ ಬಂದಿದ್ದು.
ಯಾಕೆ ನೀ ಎಷ್ಟು ಹಿಂಗ ಸಣ್ಣಾಗಿ ಹೋಗ್ಬೇಕಾಗೈತಿ?
ಹೌದಾ?
ಹೌದಲ್ಲ?
ಹೌದಾ?
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರ ಇವತ್ತು ಮಂಗಳವಾರ ತಗೋತಕ್ಕ ಹೇಳಕ್ ಪರ್ಮಿಷನ್ ಇತ್ತು, ಅದಕ್ಕೂ ಹೇಳ.
ಹಾ. ಹೇಳ.
ಇಲ್ಲ ಅಂದ್ರೆ ಏನೋ ಎಂಟು ಕಾರ್ಯಕ್ರಮ ಅದಾವ, ಎಂಟು ಕಾರ್ಯಕ್ರಮ ಮುಗಿತಕ್ಕ ಉತ್ತರ ಕೊಡ ಬೆಕ್ಕದಾಗ.
ಯಾವ ಬೇಕಾದಾಗ ಈಗ ಈಗ ಬೇಕಾರೆ ಉಂಡು ಬರೋಗ್ರಲ್ಲಿ ಇನ್ನೊಮ್ಮೆ.
ಹಾ, ಅಲ್ಲಿ ಬಂದ್ರ ನೋಡು, ಇವ್ರು ಹೆಂಗದ್ರ ಗೊತ್ತನ?
ಹಂಗ
ಈಗ ಲಕ್ಷ್ಮೀ ಪಾರ್ವತಿ ಇದ್ದಂಗ ಇವ್ರಿಬ್ರು.
ಹಾ, ಅಲ್ಲಿ ಹಂಗಲ್ಲ ಅವ್ರ.
ಹೌದಲ್ಲ? ಹಾ,
ಒಬ್ಬ ಗಂಗಾ, ಒಬ್ಬಾಕಿ ಪಾರ್ವತಿ ತಂಗಿ ಅವ್ರು.
ಹೆಂಗ
ಒಬ್ಬಾಕಿ ಜಡ್ಯಾಗ, ಒಬ್ಬಾಕಿನ ತೊಡ್ಯಾಗ ತಗೋಲ್ಲ.
ಹೆಂಗಂದಿ?
ಹಾ, ಹೆಂಗ?
ಯಾಕಂದ್ರ ಅದಕ್ಕೆ ಹೇಳಾರ ಸಿದ್ದಪ್ಪನ ಒಂದ್ ಮಾತು ಹೇಳ್ರ ಅವ್ರ, ಏ ನಮ್ಮಕ್ಕೆ ಒಬ್ಬಕ್ಕೆ ಹೆಣ್ಮಗಳ ಮೂಲ್ಯಾಗ ಕೂತಿಲ್ಲ ಅಂದ್ರ ನೀವು ಹತ್ತು ಮಂದಿ ಬಂದಿರ್ತೀರಿ ಅಂದ್ರ ಅವ್ರು.
ಏನಂತ ಏನ್ ಹೇಳ್ಯಾರು? ಹಾ, ಹೌದಾ?
ಹತ್ತು ಮಂದಿ ಬಂದ ನೀವು ಹಣಿಕೆ ಹಾಕಿ ನೋಡ್ತೀರಿ ಹೆಣ್ಮಕ್ಳು ಅಂದ್ರ ಅವ್ರು.
ಆ ಹಾ,
ಹಂಗಲ್ಲ ಹುಚ್ಚಿ, ಒಂದ್ ಹೋರಿ ಹತ್ತು ಆಕಳಿಗೆ ಸಮಾತ.
ಹೌದಾ?
ನಾ ಅಂದ್ರ ಒಂದ್ ಹೋರಿ ಇದ್ದಾಗ ನೀವೆಲ್ಲ ಹತ್ತು ಆಕಳಿದ್ದಾಗ ನೀವ.
ಅಂಬಾ ಹೇಳಗಪ್ಪ.
ಹಿಂಡ ಕುರಿ ಇರ್ತಾವ, ಒಂದ್ ಸಾವಿರ ಕುರಿ ಇರ್ತಾವ, ಟಗರ್ ಇಟ್ಟಿರ್ತಾವ್ರಿ, ಒಂದ ಇರ್ತೈತಿ.
ಹಾ, ಇರ್ತಾವಲ್ಲ ಒಂದಲ್ಲ. ಹಾ, ಪೋಟು ಟಗರದು.
ನಾ ಅಂದ್ರ ಟಗರಿದಂಗ ಚುನ್ ಚುನ್ ಹುಚ್ಚಲಕ್ಕಿ.
ಹೌದಾ?
ಹೌದಲ್ಲ?
ಹಾ ಹಾ ಮೇ
ನೀವೆಲ್ಲ ಕುರಿಗಳಿದ್ದಂಗ ನೀವ. ಹೌದಲ್ಲ? ಒಂದೇ ಟಗರ ಸಾವಿರ ಕುರಿಗಳನ್ನ ನೀಗಿಸ್ತತಿ.
ಹಾ, ಹೌದಾ?
ಸುಳ್ಳತ್ತ ತಿಳಿಬೇಡ.
ಹಾ
ಕೃಷ್ಣ ಪರಮಾತ್ಮ ಒಬ್ಬ ಇದ್ದ, ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಲಗ್ನ ಆದ.
ಹಾ, ಚಲೋ ಮೇಂಟೈನ್ ಹೊಡ್ದಲ್ಲ ಮಗ ಅವ.
ಯಾವಾಗ?
ಆಗ
ಏಕಕಾಲಕ್ಕ ಹದಿನಾರು ಸಾವಿರದ ನೂರ ಎಂಟು ಮಂದಿ ಸಂಗಾಟ.
ಹಾ ಹಾ,
ಎಂಟು ಮಂದಿ ಇದ್ರಲ್ಲ ಅಟ್ಟ ಅವತಾರ ತೊಟ್ಟು ಕೃಷ್ಣ ಪರಮಾತ್ಮ.
ಹೌದಾ?
ಹದಿನಾರು ಸಾವಿರದ ನೂರ ಎಂಟು ಅವತಾರ ತೊಟ್ಟು ಕೃಷ್ಣ ಏಕಕಾಲಕ್ಕ ಭೋಗ ಕುಡಿದ.
ಹೌದ್. ಹಾ
ಒಬ್ಬೊಬ್ಬಕ್ಕೆ ಹೊಟ್ಟೆ ಒಳಗೆ ಹತ್ತತ್ತು ಗಂಡ, ಒಂದೊಂದು ಹೆಣ್ಣ, ಒಂದ್ ಲಕ್ಷದ ಎಂಬತ್ತಾರು ಸಾವಿರ ಮಕ್ಕಳು ಹುಟ್ಟಿದು ಕೃಷ್ಣಗೊಬ್ಬಗ.
ಹಾ, ಎಲೆಂಟಿ ಪಟ್ಟಿ ನೆಗಲ ಹೊಡೆದಂಗ ಮಾಡ್ಯಾನ ಮಗ.
ಇದು ನಮ್ಮ ಅಪ್ಪಂದಿದ.
ಹೌದಾ?
ನಿಮ್ಮದು ಹಂಗ ಆಕೈತೇನು ಹೇಳ. ಮುಂದಿನ ಪಾಳಕ್ ಬಂದ ಇಲ್ಲಿ ಕೇಳ, ಸಾವಿರ ಆಕಳವನ್ನ ದಾನ ಮಾಡುದ ಮಾಡುವುದ್ರಿಂದ ಎಷ್ಟ್ ಫಲ ಸಿಗ್ತೈತಿ ನೋಡು.
ನೋಡ, ಅಲ್ಲಿ ಕೂತಾವ್ರು ಕೇಳಾಕತ್ರ. ಹಾ ಹಾ ಹಾ, ಸಿಗ್ತೈತ್ ನೋಡ.
ಬರೇ ಸಾವಿರ ಆಕಳ ದಾನ ಮಾಡಿದ್ರೆ ಎಷ್ಟ್ ಫಲ ಸಿಗ್ತೈತಿ ನೋಡ.
ಹಾ ಹಾ
ಒಂದ ಒಂದು ಹೋರಿ ದಾನ ಮಾಡಿದ್ರ ಸಾವಿರ ಆಕಳವನ್ನ ದಾನ ಮಾಡಿದ ಫಲ ಒಂದ ಹೋರಿ ದಾನದೊಳಗೆ ಸಿಗ್ತೈತಿ ಅಂತ ಫಲ.
ಹಾ, ಒಂದ್ ಬರೇ ಒಂದ ಹೋರಿ. ಹೌದಾ?
ಏನ್ ನಿಮ್ಮ ಅವ್ವನ ತಕ ಶಕ್ತಿ ಹೆಚ್ಚೈತಿ, ನಮ್ಮ ಅಪ್ಪನ ತಕ ಹೆಚ್ಚೈತಿವೋ?
ಏನ್ ಆಕಳ ತಕ್ಕ ಹೆಚ್ಚೈತೋ ಅಲ್ಲಿ ಹೋರಿ ತಕ್ಕ ಹೆಚ್ಚೈತೋ?
ಏನ್ ಚುಚನೂರ್ ಆಕಳ ತಕ ಹೆಚ್ಚೈತೋ, ಏನೋ ಸುಲ್ತಾನ್ಪುರ ಹೋರಿ ತಕ ಹೆಚ್ಚೈತೋ?
ಹೌದಾ?
ಹೌದಿಲ್ಲ?
ಹಾ,
ಮುಂದಿನ ಪಳಕ್ ಬಂದು ನೀನೇ ಉತ್ತರ ಹೇಳೋದಕ್ಕ.
ಹೌದೌದು.
ಹೌದಿಲ್ಲ?
ಹಾ, ಯಾಕ್ರಿಪ್ಪ
ಅದಕ್ಕಾಗಿ ಯಾಕಂದ್ರ ಇವತ್ತು ನೋಡಿ, ಯಾಕಪ್ಪ ಅಂತ ಕೇಳಿದ್ರೆ ನಮಗೆ ಗಂಡ ಮಕ್ಕಳ ಒಂದ ಒಂದಲ್ಲ ಹತ್ತ ಹೆಣ್ಮಕ್ಳ ಆಳಿದ್ರು ಯಾವ ಧರ್ಮಕ್ಕೆ ಧಕ್ಕೆ ಬಂದಿಲ್ಲ, ಬರುದು ಇಲ್ಲ.
ಆಳಿದ್ರು ಬರಂಗಿ ಇಲ್ಲ. ಹೌದೌದು.
ಅದೇ ಹೆಣ್ಮಕ್ಳು ಹಂಗಲ್ಲ, ಒಬ್ಬ ಗಂಡ ತೀರ್ಕೊಂಡು ಗಂಡ ಇರ್ತಾಗಲೇ ಮತ್ತೊಮ್ಮೆ ಲಗ್ನ ಮಾಡಕ ಆಗ ಆಗಕ್ ಬರ್ತೈತನ?
ಹಾ ಹಾ, ನಾನು ಹಂಗಿಲ್ಲಪ್ಪ.
ಆಗುದಿಲ್ಲ, ಆಗುದಿಲ್ಲ.
ಹಾ ಹಾ ಹಾ,
ಅದು ಹಿಂದೂ ಇಲ್ಲ, ಅದು ಮುಂದೂ ಇಲ್ಲ, ಈಗ ಸದ್ಯಕ್ಕೂ ನಡೆಯಂಗಿಲ್ಲ ಅದು.
ಈಗಿನಾರ ಕೇಳ ಯಾಕತ್ತನ?
ದ್ರೌಪದಿ ದೇವಿ ಐದು ಮಂದಿ ಪಂಚ ಪಾಂಡವರು ಒಬ್ಬಕ್ಕೆ ಲಗ್ನ ಆಗ್ಯಾಳ.
ಹಾ.
ಆದ್ರೂ ಐದು ಮಂದಿ ಪಂಚ ಪಾಂಡವರ ಟೈಮ್ ಹಚ್ಕೊಂಡಾರ.
ಆದ್ರೂ ಕೂಡ
ಟೈಮ್ ಟೈಮ್ ಹಚ್ಚಿ ಬಂದಾರ ಕೇತಕ.
ಹಾ ಹೌದಾ?
ನಮ್ಮ ಕೃಷ್ಣ ಪರಮಾತ್ಮನಿಗೆ ಏಕಕಾಲಕ್ಕೆ ಹದಿನಾರು ಸಾವಿರ ಮಂದಿನ ಭೋಗಿಸನಂದ್ರ ಐದು ಮಂದಿ ಪಂಚ ಪಾಂಡವರು ದ್ರೌಪದಿ ನಿಗ್ಸಕ್ ಯಾಕಾಗ್ಲಿಲ್ಲ?
ಹಾ
ಟೈಮ್ ಯಾಕೆ ಹಚ್ಕೊಂಡ್ರ ಅವ್ರ? ಒಂದು ತಿಂಗಳ ಹದಿನೆಂಟು ದಿವಸ ಅರ್ಜುನ್ ಇದ್ದಂದ್ರ
ಹಾ ಉಳ್ಕಿದವ್ರು ನಾಲ್ಕು ಮಂದಿ ಹೊರಗ ಇವ್ರ.
ಉಳ್ಕೆದವ್ರು ನಾಲ್ಕು ಮಂದಿ ಹೊರಗೆ ಇರ್ಬೇಕು. ಒಂದೊಂದು ಪುರಾಣದೊಳಗೆ ಒಂದೊಂದು ತರ ಬರ್ದಿಟ್ಟಾರ.
ಹೌದೌದೌದು.
ನಾಲ್ಕು ಮಂದಿ ಹೊರಗೆ ಇರ್ಬೇಕು, ಹೌದಲ್ಲ?
ಹೌದಾ? ಹಾ.
ಜರಾ ಕಡ್ತ ಐದು ಮಂದಿ ಕೂಡಿ ಒಮ್ಮೆ ಬರ್ತೀರಂದ್ರ
ಅಲ್ಲೆಲ್ಲಿ ಕೇಳ್ತಿ, ಲೋಕ ನೋಡ್ತಿತ್ತು.
ಹೌದಲ್ಲ?
ಹಾ ಹಾ ಹೌದಾ?
ಅದಕ್ಕಾಗಿ ಯಾಕದ ಕೇಳಿದ್ರ ನಮ್ಮ ಗಂಡ ಮಕ್ಕಳನ್ನ ಇವತ್ತು ಕಡಿಮೆ ಮಾಡ್ಲಕ್ ಹೋಗ್ಬೇಡ.
ಹೌದೌದು.
ನೀ ಎದಕ್ಕೆ ಕಡಿಮೆ ಮತ್ತಿ ನೋಡ, ಅದಕ್ಕೊಂದು ನನ್ನ ಪಾಯಿಂಟ್ ಇದ್ದಿದ್ದನ್ನ, ಹೌದಲ್ಲ?
ಹಾ ಹೌದೌದು ಹೌದು.
ಅದಕ್ಕಾಗಿ ಯಾಕಂತ ಕೇಳಿದ್ರ ನಮ್ಮ ಬ್ರಹ್ಮದೇವರಾಗಿರ್ತಕ್ಕಂಥ ಮಾನಸ ಪುತ್ರನ ಸೃಷ್ಟಿ ಮಾಡಿದ.
ಯಾಕ್ರಿಪ್ಪ ಮಾಡಿದ?
ಈ ಭೂಮಿಯ ಮ್ಯಾಲ ಮಾನವ ಕುಲ ಹುಟ್ಟಬೇಕಾದ್ರೆ ಮೊದಲು ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂತ ಕೇಳಿದ್ರೆ ಮನು ಅನ್ನತಕ್ಕಂಥ ವ್ಯಕ್ತಿ ಹುಟ್ಟಿ ಬಂದಾನ.
ಹಾ ಹಾ ಹೌದಾ?
ಮನುವಿನಿಂದ ಈ ಮಾನವ ಕುಲ ಹುಟ್ಟದ ಕರೆ ನಿಮ್ಮ ಗಾಯತ್ರಿ ಹುಟ್ಟಿರ್ತಕ್ಕಂಥದ್ರಿಂದ ಹುಟ್ಟಿಲ್ಲ,
ಹೊಟ್ಟೆಲ್ ಹೊಟ್ಟೆಲ್ಲ ಎರಡು ಕಾಲಿನ ಮನುಷ್ಯ ಯಾರು ಹುಟ್ಟಿಲ್ಲ ಅಲ್ಲಿ?
ಹೌದಲ್ಲ?
ಹಾ
ನಮಗ ನಿಮಗೆಲ್ಲ ಮಾನವರು ಅನ್ಬೇಕಾದ್ರೆ ಏನು ಕಾರಣ?
ಏನ್ ಕಾರಣ?
ಮಾನವ ಅನ್ಬೇಕಾರ ಮನು ಅನ್ನತಕ್ಕಂಥ ಮೊಟ್ಟ ಮೊದಲು ಹುಟ್ಟಿರ್ತಕ್ಕಂಥ ವ್ಯಕ್ತಿ ಅದಾನ.
ಹೌದಾ?
ಮನುವಿನಿಂದ ಮಾನವ ಕುಲ ಹುಟ್ಟದ ಕರೆ ನಿಮ್ಮ ಗಾಯತ್ರಿ ದೇವಿದಿಂದ ಹುಟ್ಟಿಲ್ಲ. ನಿಮ್ಮ ಗಾಯತ್ರಿ ಹಿಂದಕ್ಕೆ ಬಂದಾಳ.
ಹಿಂದಕ್ಕೆ ಹಿಂದಕ್ಕೆ
ಇದಕ್ಕೆ ತಪ್ಪುರ್ದಾಗ ಏನೇನೋ ಆಗೈತಿ, ನೀ ನಡಬಾರ್ಕನ ಸುದ್ದಿ ಹೇಳಕ್ ಬರಬೇಡ, ಹೌದಲ್ಲ?
ಆಗೈತಿ ಆಗೈತಿ. ಹೌದೌದೌದೌದು. ಹಾ
ಬ್ರಹ್ಮದೇವ ಹತ್ತು ಮಂದಿ ಮಾನಸ ಪುತ್ರನ ಹುಟ್ಟಿಸಿದ.
ಹುಟ್ಟಿಸಿದ
ಹತ್ತು ಮಂದಿ ಒಳಗ ಚೊಚ್ಚಲ ಮಗ, ಮರಚಲ ಮಗ, ಮೂರನೇ ಮಗ, ನಾಲ್ಕನೇ ಮಗ, ಹಿಂಗ ಹತ್ತು ಮಂದಿನ ಗಂಡು ಮಕ್ಕಳು ಹುಟ್ಟಿಸಿದ.
ಹುಟ್ಟಿಸಿದ.
ನಂತರ ಏನಪ್ಪಾ ಅಂತ ಹೇಳಿದ್ರೆ ಅದೇ ಬ್ರಹ್ಮದೇವರಾಗಿರ್ತಕ್ಕಂಥ ಭೂಮಿ ಮೇಲೆ ಹನ್ನೆರಡು ಸೃಷ್ಟಿ ಮಾಡಿದ.
ಹೌದಾ?
ಮಾಡಿರ್ತಕ್ಕಂಥ ಹನ್ನೆರಡು ಸೃಷ್ಟಿ ಎಲ್ಲ ಭೂಮಿ ಮೇಲೆ ಅಜರಾಮರವಾಗಿ ಉಳಿದು, ಹೌದಲ್ಲ?
ಓದೋ. ಹಾ
ಅದೇ ಬ್ರಹ್ಮದೇವ ಮೂವತ್ತು ಕಲ್ಪದಾಗಿದ್ದ.
ಎತ್ಲ.
ಮೂವತ್ತು ಕಲ್ಪಕ್ಕೆ ಬ್ರಹ್ಮದೇವಗೊಂದು ಅಮಾಶ ಆತು, ಹದಿನೈದು ಕಲ್ಪಕ್ಕೆ ಬ್ರಹ್ಮದೇವಗೊಂದು ಹುಣ್ಣಿವಾತ.
ಹೌದಾ?
ಒಂದು ಕಲ್ಪ ಕಳಿಬೇಕಾರ ಐದು ಸಾವಿರ ವರ್ಷ ಕಳೀತ.
ಐದು ಸಾವಿರ ವರ್ಷ ಕಳೆದಾಗ ಒಂದು ಕಲ್ಪ ಆಗೈತಿ.
ಐದು ಸಾವಿರ ವರ್ಷ ಯಾವಾಗ ಕಳಿತೋಣ ಅವಾಗ ಬ್ರಹ್ಮ ಒಂದು ಕಲ್ಪ ಆತ.
ಹಾ
ಎಂತ ಮೂವತ್ತ ಕಲ್ಪದಾಗ ನಮ್ಮ ಅಪ್ಪ ಬ್ರಹ್ಮದೇವದಾನ.
ಅದಾನ.
ನನ್ನ ವಿಷಯ ಇವತ್ತು ನೀ ಬಂಡೆಮ್ಮ ದೇವಿ ಜಾತ್ರಾ ಮುರಿಯಕ್ಕಿದ್ದಂದ್ರ ನಿಮ್ಮ ದೇವಿದ ಯಾರ್ದು ಕೊಡ್ತಿ ಕೂಡ, ಹೌದಲ್ಲ?
ಹಾ ಕೊಡ. ಹಾ ನನ್ನ ನನ್ನ ಪದಕ್ಕೆ ನೀ ತೋಡಿ ಕೊಡಾಕಿದ್ರ ಅಂದ್ರ.
ಹೌದಲ್ಲ?
ಹಾ
ನಿಮ್ಮವ್ವ ಎಟ್ಟ ಕಲ್ಪದಾಗದಾಳು, ನಿಮ್ಮವ್ವ ಎಟ್ಟ ಕಲ್ಪಕ್ಕೊಂದು ಅಮಾಸೆ ಆತು, ಎಟ್ಟ ಕಲ್ಪಕ್ಕೊಂದು ಹುಣ್ಣಿವಾತ.
ಎಷ್ಟು ಕಲ್ಪ ಕಳೆದಾಗ? ಹೌದಾ?
ಈಗ ಸದ್ಯಕ್ಕ ಮಾನವರಿಗೆ ಅಮಾಸೆ ಬರ್ತೈತಿ, ಹುಣ್ಣಿಮೆ ಬರ್ತೈತಿ.
ಹಾ
ಇವತ್ತು ಇವತ್ತು ಯಾಕಂದ್ರೆ ನೀನು ಅಮಾಸೆ ಎತ್ತಿದು, ಹೌದಲ್ಲ?
ಹಾ ಹೌದಾ?
ಅಮಾಸೆ ಬರ್ಬೇಕಾದ್ರೆ ಒಂದು ತಿಂಗಳಿಗೊಮ್ಮೆ ಅಮಾಸೆ ಬರ್ತೈತಿ,
ಮೂವತ್ತು ತಿಳ್ಕೊಂಡು ಅಮಾಸಿ ಬರ್ತೈತಿ.
ಹದಿನೈದು ದಿನಕ್ಕೊಂದು ಹುಣ್ಣಿಮೆ ಬರ್ತೈತಿ.
ಹೌದಾ?
ಇದು ನಮ್ಮ ಲೆಕ್ಕ, ನಮ್ಮ ಅಪ್ಪನ ಲೆಕ್ಕ ಹಂಗಲ್ಲ.
ಹಾ ಮತ್ತೆ ಹೆಂಗ?
ನಮ್ಮ ನಮ್ಮ ಲೆಕ್ಕ ಇಪ್ಪತ್ನಾಲ್ಕು ತಾಸಾದ್ರ ಒಂದು ದಿನ ಆಕತಿ, ಇದು ನಮ್ಮ ಲೆಕ್ಕ.
ಹಾ ನಮ್ಮ ಲೆಕ್ಕ.
ಮುನ್ನೂರ ಅರವತ್ತೈದು ದಿನ ಕಳೆದ್ರ ಒಂದು ವರ್ಷ ಆಕತಿ.
ಹೌದಾ?
ನಮ್ಮ ಅಪ್ಪನ ಲೆಕ್ಕ ಹೆಂಗಂದ್ರ ಮೂವತ್ತು ಕಲ್ಪಕ್ಕೊಂದು ಅಮಾಸೆ ಆಕತಿ.
ಮತ್ತೆ ಹೆಂಗ? ಮೂವತ್ತು ಕಲ್ಪಕ್ಕೊಂದು ಅಮಾಸಿ.
ಒಂದ್ ಕಲ್ಪ ಅಂದ್ರ ಐದು ಸಾವಿರ ವರ್ಷ ಆಗ್ಬೇಕ.
ಹೌದಾ?
ಐದು ಸಾವಿರ ವರ್ಷ ಯಾವಾಗ ಕಳಿತಾವ ನೋಡ, ಅವಾಗ ನಮ್ಮ ಅಪ್ಪಾಗ ಬರೇ ಒಂದ್ ಕಲ್ಪಕತಿ, ಒಂದ್ ಅಮಾಸಕತಿ.
ಒಂದ್ ಅಮಾಸೆ. ಹಾ, ಕಲ್ಪ ಅಲ್ತಮ್ಮ, ಅಮಾಸೆ ಅಮಾಸೆ.
ಏ ಕಲ್ಪ ಅಲ್ಲ, ಅಮಾಸ ಮೂವತ್ತು ಕಲ್ಪಕ್ಕಾಕತಿ.
ಹಾ ಹಾ.
ಹೌದಲ್ಲ? ಮೂವತ್ತು ಕಲ್ಪಕ್ಕೊಂದು ಅಮಾಸ ಆಕತಿ, ಹದಿನೈದು ಕಲ್ಪಕ್ಕೊಂದು ಹುಣಿವ್ ಆಕತಿ.
ಹಾ.
ಹಿಂಗ ನಮ್ಮಪ್ಪ ಬ್ರಹ್ಮದೇವ ಮೂವತ್ತು ಕಲ್ಪದಾಗ ಅದಾನ.
ಅದಾನ.
ನಿಮ್ಮ ದೇವಿದ ಲಕ್ಷ್ಮೀ ಕೂಡ, ಪಾರ್ವತಿ ಕೂಡ, ಸರಸ್ವತಿ ಕೂಡ, ಬಂಡಮ್ಮದ ಕೂಡ, ಆದಿಶಕ್ತಿದ ಕೂಡ, ಕಾಳಿಕಾನ ಕೂಡ, ಚೊಂಚೂರು ಲಕ್ಕ ಒಂದು ಕೂಡ, ಬೇಕಾದಾರ್ದು ಕೂಡ ಇತಿಹಾಸ.
ಹಾ. ಹಾ, ಯಾರು ಬೇಕಾದವ್ರು ಕೊಡು.
ಹೌದಲ್ಲ?
ಹಾ.
ನಮ್ಮವ್ವ ಇಟ್ಟ ಕಲ್ಪದಾಗ ಅದಾವ, ಇಟ್ಟು ಕಲ್ಪಕ್ಕೊಂದು ನಮ್ಮ ಅವ್ವ ಒಂದು ಅಮಾಸೆ ಆಗೈತಿ.
ಇದು ಕಲ್ಪಕ್ಕೊಂಡು ಹುಳಿ ಆಗೈತಿ.
ಇದನ್ನೆಲ್ಲರ ತೋಡಿಗೆ ತೋಡಿ ನೀ ಕೊಟ್ಟ ಚುಂಚೂರು ಲಕ್ಕಿ ಹೌದಾ ನನಗಿಂತ ಹೆಚ್ಚ ಮಾತ್ರ.
ಹಾ, ಹೆಚ್ಚ ಏನಂದ್ರೆ ಹತ್ತತ್ತು ಕೊಚ್ಚ ನೋಡ ಹೆಂಗ್ ಮಾತಾಡ್ತಾರ, ಕಚ್ಚು ಕುಚ್ಚು ಕಚ್ಚು ಕುಚ್ಚು ಹಂಗ್ಯಾಕೆ ಮಾತಾಡ್ತಾರ?
ಹಂಗ್ಯಾಕ ಹೆಂಗ್ ಗೊತ್ತನ?
ಹೆಂಗ?
ಕಚ್ಚು ಕುಚ್ಚು ಕಚ್ಚು ಕುಚ್ಚು ಹಂಗ್ಯಾಕ ಎಷ್ಟು ಮಂದಿ ಬಂದಿರಿ ಬರೀ ಬೈಲಾಕ. ಕಚ್ಚು ಕುಚ್ಚು ಕಚ್ಚು ಕುಚ್ಚು ಹಂಗ್ಯಾಕ ಯಾರ್ಯಾರು ಬಂದಿರಿ ಬರೀ ಬೈಲಾಕ.
ಏ ಕಚ್ಚು ಕುಚ್ಚು, ಏ ಕಚ್ಚು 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 ಕಚ್ಚು, ಏ ಕಚ್ಚು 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 ಹಂಗ್ಯಾಕ ಯಾರ್ಯಾರು ಬಂದಿರಿ ಬರೀ ಬೈಲಾಕ. ಕಚ್ಚು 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 ಹಂಗ್ಯಾಕ ಯಾರ್ಯಾರು ಬಂದಿರಿ ಬರೀ ಬೈಲಾಕ.
ಇಬ್ಬರು ಬಂದಿರು, ಮತ್ತೆ ಗಾಡಿಯಾಗ ಯಾರ ಕರ್ಕೊಂಡ್ ಬಂದಿರಿ?
ಇಲ್ಲಿ ಇಲ್ಲಿ ಬರ್ಕೋತಾರಲ್ಲ ನೋಡಿ, ಈಗ ಈಗ ನಮಗೆ ಹೆಂಗೆ ಕೂತಾಳ ಕೈ ಕಟ್ಕೊಂಡ್.
ಹೌದಲ್ಲ? ಅದಕ್ಕ
ಈಕೆ ನೋಡು ಯಪ್ಪ, ಎರಿ ಹೊಲ್ದಾಗ ನಿಂತ್ರೆ ಕಾಣೋದಿಲ್ಲ, ಹೆಂಗೆ ಕೂತಾಳು.
ಇರ್ಲಿ, ನಮ್ಮ ಹೆಣ್ಮಕ್ಳಿಗೆ ಎಲ್ಲರಿಗೂ ಒಂದು ಕಿವಿ ಮಾತು ಹೇಳೋದು ಸಿದ್ದಪ್ಪನ.
ಏನು ಹೇಳ್ದೈತಿರಪ್ಪ?
ಗಂಡ ಅಂದ್ರ ದೇವ್ರ ಇದ್ದಂಗ, ಗಂಡ ಅಂದ್ರ ತಾಯಿ ತಂದೆ ಇದ್ದಂಗ, ಗಂಡ ಅಂದ್ರ ಬಂಧು ಬಳಗ ಇದ್ದಂಗ.
ಗಂಡಂದ್ರ ಸರ್ವಸ್ವ ಇದ್ದಂಗ.
ಯಾಕಂತ ಕೇಳಿದ ನಮ್ಮ ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ಕೊಟ್ಟಿತ್ತು ಸಿದ್ದಪ್ಪನ.
ಹಾ, ಕೊಟ್ಟತ್ತೆ ನೋಡ್ಬೇಕಪ್ಪ ಇವ್ರ ಶಕ್ತಿ ಯೋಜನೆ ಬ್ಯಾಡಗಪ್ಪ ಸುದ್ದಿ.
ಹೌದಲ್ಲ? ಯಾಕಂದ್ರ ಬಸ್ ಫ್ರೀ ಅದಾವತ್ತ ತಿಳ್ಕೊಂಡ ಕರ್ನಾಟಕ ತುಂಬ ಇಡೀ ಆ ದೇವ್ರಿಗೆ ಹೋದನೆ, ಧರ್ಮಸ್ಥಳಕ್ಕೆ ಹೋದನೆ, ಹೌದಲ್ಲ?
ಹಾ ಹಾ, ಕುಕ್ಕೆ ಕೋತ್ಯ. ಹೌದು.
ಇಡೀ ಭ್ರಮ ಯಾಕಪ್ಪ ಅಂತ ಕರ್ನಾಟಕ ತುಂಬ ಸುತ್ತ ಹಾದವು.
ಯಾ
ದೇವರವನ್ನು ಹುಡುಕ್ಯಾಡ್ಕೋಬೇಕಂತ ಹುಡುಕಬೇಕಂತ ನೀವು ಹಾದಿರಂದ್ರ ದೇವ್ರ ಕಾಣುದಿಲ್ಲ ನಿಮ್ಗ.
ಮತ್ತೆ ಎಲ್ಲ ದೇವ್ರ
ಹೋಗಿ ಬಂದ್ರಿಲ್ಲ ಹೋಗೋಳ್ರಿ ಎಲ್ಲರೂ?
ಹೋಗ್ಯಾರ.
ಏ ಮಕ್ಕಂದ್ರ ಅವರು ಎಲ್ಲ.
ಹಾ, ಇಲ್ಲಿ ಮಕ್ಕವ್ರ ಹತ್ರ ಅಲ್ಲಿ ಅಲ್ಲಿ ನಮ್ಮ ಅಯ್ಯೋ ಬೇಕಿದ್ದ ಹೋಗೇ ಬಂದನತ್ತ ಕೈ ಮಾಡಿ ಮ್ಯಾಡ್ಕೆ.
ಹೌದಲ್ಲ? ಹೌದಲ್ಲ?
ಹಾ, ಹೌದಾ?
ಎಲ್ಲಾರು ಹೋಗಿ ಬಂದಿರಿ, ಆದ್ರ ನಿಮಗ ದೇವ್ರು ಎಲ್ಲೂ ಕಾಣಿಲ್ಲ.
ಹಾ, ಮಾ ಎಲ್ಲ ದೇವ್ರ?
ಆದ್ರ ದೇವ್ರ ಕಾಣಿಲ್ಲ ನಿಮ್ಮ ಕಣ್ಣಿಗೆ ನಿಜವಾದ ಏನಪ್ಪಾ ಅಂತ ಕೇಳಿದ್ರೆ ಕಣ್ಣಿಗೆ ಕಾಣುವಂತ ದೇವ್ರು ಯಾರು ಇದ್ರ ಮಾಡಿಕೊಂಡಿರ್ತಕ್ಕಂಥ ಗಂಡ ಒಬ್ಬನೇ ನಿಮಗ ದೇವ್ರ.
ಹಾ, ಯಾರ? ಹೌದಾ?
ಒಂದ್ ಸಾರಿ ಬೆಟ್ಟ ಹತ್ತು ಸಾರಿ ಅವನ ಪಾದ ತೊಳೆದು ನೀರು ಕುಡ್ರಿ,
ಹಾ, ಪಾದ ನೀರು ಕುಡ್ರಿ ಗಟ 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 sugar B P corona mummy daddy ಬಂದಿತ್ತು, ಇದೆಲ್ಲ ಹಾಳಾಗಿ ಹೋಗತಿ.
ಅಂತ ಶಕ್ತಿ ಅಂತ ಪವರ್ ನಮ್ಮ ಅಪ್ಪನ ಪಾದಿನೊಳಗೈತಿ.
ಹೌದಾ?
ಯಾಕ ನಮ್ಮ ಅಪ್ಪನ ಅಂತ ಪಾದಿ ಹೋಲಿಸ್ಯಾರಪ್ಪ ಅಂತಂದ್ರ ಜಗತ್ತವನ್ನ ಸ್ವಚ್ಛ ಮಾಡುವಂತ ಎಲ್ಲಾರು ಏನಪ್ಪಾ ಅಂತ ನಮಗ್ ಹೊಲಸಾಯ್ತಂದ್ರ ಹೋಗಿ ನೀರ್ನ್ಯಾಗ ಹೋಗಿ ತೊಳ್ಕೊತೀವಿ ನಾವು.
ಯಾಕ್ರಿಪ್ಪ? ಹಾ, ತೊಳ್ಕೊತಲ್ಲ.
ನಿಮ್ಮ ಗಂಗಾದೇವಿ ಸಹಿತ ನಮ್ಮ ವಿಷ್ಣು ದೇವರ ಪಾದಿನ್ಯಾಗ ಹುಟ್ಟಿ ಬಂದಾಳ.
ಹೌದಾ?
ಹೌದಲ್ಲ?
ಹೌದು.
ನಮ್ಮ ಅಪ್ಪನ ಪಾದಿನ್ಯಾಗ ನಿಮ್ಮ ಅವ್ವ ಗಂಗಾ ಹುಟ್ಟಿ ಬಂದಾಳ.
ಗಂಗವ್ವ.
ಹೌದಲ್ಲ?
ಹಾ,
ನಿಮ್ಮವ್ವ ಗಂಗಾದೇವಿ ವಿಷ್ಣುವಿನ ಪಾದಿನೊಳಗೆ ಹುಟ್ಟಿ ಬಂದಾಳ.
ಹುಟ್ಟಾಳು
ಅದಕ್ಕಾಗಿ ಯಾಕಪ್ಪ ನಮ್ಮ ಅಪ್ಪನ ಪಾದ ಅಂತ ಶುದ್ಧ ಐತಿ.
ಆಯ್ತು.
ನಮ್ಮ ಅಪ್ಪನ ಪಾದ ತೊಳೆದ ನೀರು ಕುಡಿ, ನೀ ನಂದು ತೊಳಿ ಮತ್ತ ನೀ
ಹಾ, ಹ್ಮ್, ಮೊನ್ನೆ ಎಲ್ಲಾರು ಬ್ಯಾರೆದವ್ರು ತೊಳ್ದಿ.
ಹೌದಿಲ್ಲ?
ಹಾ.
ನಿನಗ ಭುಕ್ತಿ ಅಂತಕ್ಕಂಥ ಸಿಗತೈತಿ ಅಂತಕ್ಕಂಥ ಮಾತು ಹೇಳಿ.
ಪಾದ ತೊಳಿತಾರ ಕರಿ, ನೀವು ಅವ್ರು ಚಲೋ ಜಾಗದಾಗ ಅಡ್ಡಾಡಿ ಬರ್ರಿ.
ಯಾಕೋ?
ಹ್ಞೂ, ನೀವು ಹಂಗೆ ಸಿಕ್ಕಂಗೆ ಅಡ್ಡಾಡ್ಬಾರ್ದು ಅಂತ.
ಅದಕ್ಕ ಎಲ್ಲಿ ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬಿಡ್ತಾರ.
ಹಾ. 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 ಹಾಂ
ಹುಟ್ಟಿದ ಊರಿಗೆ ಹೋದ್ರ ನನ್ನ ಕಟ್ಟಿ ಬಿಡ್ತಾರತ.
ಹಾಂ
ಗಂಡನ ಮನ್ಯಾಗ ಹಾಕಿ ಚಂದಂಗ ಮಾಡ್ತಾರ ಸಂಸಾರತ್ತ.
ಹ್ಞೂ
ನಮಗ್ ಹುಟ್ಟಿದ ಊರು ಒಂದಂದ್ರ ಮತ್ತೆ ಬೇರೆ ಮನಿ ಒಂದೈತನ ಗಂಡ ಮಕ್ಕಳಿಗೆ,
ಹಾ.
ಹೌದಲ್ಲ?
ಹೌದು.
ಇರ್ಲಿ.
ಹಾ.
ಅದಕ್ಕೆ ಯಾಕದಕ್ಕೆ ಜನಪದ ಕವಿಗಳಾಗಿರ್ತಕ್ಕಂಥವ್ರು ಜನಪದ ಹೆಂಗ ಬರ್ದಿರ್ತಾರ ಸಿದ್ದಪ್ಪನ, ಅವ್ರು ಹೆಂಗ ಬರ್ದಾರ ಹಂಗ ಹಾಡುವಂತ ಕೆಲಸ ನಮ್ಮದೈತಿ.
ಹೌದೌದು. ಹಾ. ಹೌದು.
ಅದೇ ದಾಟಿ ಒಳಗ ಈಗ ಒಂದ್ ಎರಡು ನುಡಿ ಚಾಲವನ್ನ ಹಾಡಿ.
ಹಾಡಿ.
ಯಾಕಂದ್ರ ಗಂಡನ ಮಾತ ಮೀರಿ ನಡೆದ್ರ ಹೆಣ್ಮಕ್ಳಿಗೆ ಏನಾಗತೈತಿ?
ಏನಾಗ್ತದ? ಹೌದೌದು.
ಯಾರ ಮಾತ ಮೀರಿ ನಡೆದು ಯಾರಿಗೆ ಏನಾಗೈತಿ?
ಹಾ, ಯಾರಿಗೆ ಏನಾಗೈತಿ? ನುಕ್ಸಾನ್ ಆಗೈತೆ, ನಳಗಾಲ ಆಗೈತೆ?
ಹೌದಲ್ಲ?
ಹಾ.
ಒಂದ್ ಯಾರು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಹಾಡುವಂತ ಹುಡುಗಿ ಚಾನ್ಸ್ ಕೊಡ್ನು.
ಹಾಡಿ. ಚಾನ್ಸ್ ಕೊಡ್ರಿ, ಬೇಡ ಮೈಕ್ ಕೊಡ್ರಿ.